ಎಲ್ಲರಿಗೂ ನಮಸ್ಕಾರ. ಈ ದಿನ ಜುಲೈ ಎರಡು Indian coming out day ಅಥವಾ ಲಿಂಗ ಸಮಾನತಾ ದಿನ ಎಂದು ಈ ಒಂದು ದಿನದ ಮಹತ್ವತೆಯಾಗಿದೆ. ಹಾಗೆ ಈ ದಿನವು ಪ್ರೀತಿಗೆ, ಗುರುತಿಗೆ ಮತ್ತು ಆತ್ಮೀಯತೆಗೆ ಸ್ವಾತಂತ್ರ್ಯವನ್ನು ನೀಡಿದಂತಹ ಅಭೂತಪೂರ್ವವಾದಂತಹ ಕ್ಷಣ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದರೆ ದೆಹಲಿಯ ಹೈಕೋರ್ಟ್ ಎರಡು ಸಾವಿರದ ಒಂಬತ್ತು ಜುಲೈ ಎರಡರಂದು ಸೆಕ್ಷನ್ ಮುನ್ನೂರ ಎಪ್ಪತ್ತೇಳನ್ನು ರದ್ದುಗೊಳಿಸಿ ಲೈಂಗಿಕ ಭಿನ್ನತೆ ಇರುವಂತಹ ವ್ಯಕ್ತಿಗಳೂ ಸಹ ಜೀವಿಸುವ, ಪ್ರೀತಿಸುವ, ಗೌರವಿಸುವ, ತನ್ನನ್ನು ತಾನು ಗೌರವಿಸುವಂತಹ ಹಕ್ಕನ್ನು ಹೊಂದಿರ್ತಾರೆ ಅನ್ನುವಂತಹ ಒಂದು ಆದೇಶವನ್ನು ಹೊರಡಿಸಿದಂತಹ ದಿನ ಈ ದಿನವಾಗಿದೆ. ಹಾಗೆ ಈ ಇದಕ್ಕೂ ಮುಂಚೆ ಸಾವಿರದ ಎಂಟುನೂರ ಅರವತ್ತೊಂದರಿಂದ ಬ್ರಿಟಿಷ್ ಕಾಯ್ದೆಯಡಿಯಲ್ಲಿ ಸೆಕ್ಷನ್ ಮುನ್ನೂರ ಎಪ್ಪತ್ತೇಳು ಜಾರಿಯಲ್ಲಿದ್ದು, ಲೈಂಗಿಕ ಭಿನ್ನತೆ ಹೊಂದಿರುವಂತಹ ವ್ಯಕ್ತಿಗಳಿಗೆ ಶಿಕ್ಷೆಯನ್ನು ಈ ಸೆಕ್ಷನ್ ಅಡಿಯಲ್ಲಿ ನೀಡುವಂತಹ ಕ್ರಮ ಆಗಿತ್ತು. ಸೊ ಎರಡು ಸಾವಿರದ ಒಂಬತ್ತರ ನಂತರ ಸೊ ಈ ಒಂದು ಸೆಕ್ಷನನ್ನು ರದ್ದುಗೊಳಿಸಿ ಪ್ರತಿಯೊಬ್ಬರೂ ಸಹ, ಅವರು ಹೆಣ್ಣಾಗಲಿ ಗಂಡಾಗಲಿ ತೃತೀಯ ಲಿಂಗಿಯಾಗಲಿ ಅಥವಾ ಲೈಂಗಿಕ ಭಿನ್ನತೆಯನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಲಿ, ಅವರೂ ಸಹ ಸಮಾಜದಲ್ಲಿ ಸಮಾನರಾಗಿ ಗೌರವಯುತವಾಗಿ ಪ್ರೀತಿಸುವಂತಹ, ಗೌರವಿಸುವಂತಹ, ಆತ್ಮೀಯವಾಗಿ ಜೀವನ ನಡೆಸುವಂತಹ, ತನ್ನ ಗುರುತನ್ನು ತಾನು ಹೇಳಿಕೊಳ್ಳುವಂತಹ ಹಕ್ಕನ್ನು ನೀಡಿರುವಂಥದ್ದು ನೀಡಿರುವಂತಹ ಮಹತ್ವಪೂರ್ಣವಾದಂತಹ ದಿನ ಇದು. ಹಾಗಾಗಿ ಇದನ್ನು Indian coming out day ಅಥವಾ ಲಿಂಗ ಸಮಾನತಾ ದಿನ ಅಂತ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಧನ್ಯವಾದಗಳು.